ಪ್ರಶ್ನೋತ್ತರ ಸಂಚಿಕೆ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ವೇದಗಳ ಆಧಾರದ ಮೇಲೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಒಂದೆರಡು ವಾಕ್ಯದಲ್ಲೇ ಉತ್ತರ ಕೊಟ್ಟುಬಿಡಬಹುದು. ಆದರೆ ಎಷ್ಟೋ ಪ್ರಶ್ನೆಗಳಿಗೆ ಎಷ್ಟೊತ್ತು ಹೇಳಿದ್ರೂ ತುಂಬ ವಿವರವಾಗಿ ಉತ್ತರ ಕೊಡಬೇಕಾದ ಅವಶ್ಯಕತೆ ಇರೋದ್ರಿಂದ ಸಮಯನ ನೋಡಿಕೊಂಡು ಆದಷ್ಟು ಪ್ರಶ್ನೆಗಳನ್ನು ಕವರ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮೊದಲನೇ ಜನ್ಮ ಹೇಗಾಗತ್ತೆ, ಯಾಕಾಗತ್ತೆ ಅಂತ. ಪ್ರಾಣಿಗಳು ಅಳುವುದನ್ನು ನೋಡಿದ್ದೀನಿ ಅಂತ. ಸುಕರ್ಮ ಮತ್ತು ಕುಕರ್ಮ ಎರಡೂ ಝೀರೋ ಆದಾಗ ಮಾತ್ರ ತಾನೇ ನಾವು ಮೋಕ್ಷಕ್ಕೆ ಹೋಗೋದು. ಕುಕರ್ಮಗಳೆಲ್ಲ ಕಡಿಮೆ ಆಗಿ ಸುಕರ್ಮಗಳು ಹೆಚ್ಚು ಮಾಡಿದಾಗ ಮೋಕ್ಷಕ್ಕೆ ಹೋಗ್ತೀವಿ ಅಂತ ಹೇಳಿದ್ದೀರಾ. ಅದು ಹೇಗೆ ಸಾಧ್ಯ? ಒಳ್ಳೆ ಕರ್ಮಗಳ ಫಲ ಅನುಭವಿಸೋಕ್ಕೆ ಮತ್ತೆ ನಾವು ಇಲ್ಲೇ ಹುಟ್ಟಿ ಬರಬೇಕಲ್ಲ ಅಂತ ಒಬ್ಬರು ಪ್ರಶ್ನೆ ಕೇಳಿದ್ದೀರಾ. ಜಗಳ ಆಗುವಾಗ, ಅವರ ಮೇಲೆ ಕೋಪ ಇರುವಾಗ ಅವರ ಬಗ್ಗೆ ಸಹನೆ ಎಲ್ಲಿಂದ ಬರೋದಕ್ಕೆ ಸಾಧ್ಯ? ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಮೊದಲನೇ ಪ್ರಶ್ನೆ, ಮೊದಲನೇ ಜನ್ಮ ಹೇಗಾಗತ್ತೆ, ಯಾಕಾಗತ್ತೆ ಅಂತ ಕೇಳಿದ್ದೀರಾ. ಇದರ ಬಗ್ಗೆ ಬಹುಶಃ ನಾನು 12, 13, 14, 15 ಈ ಮಧ್ಯದಲ್ಲಿ ಈ ಎಪಿಸೋಡ್ಗಳಲ್ಲಿ ಉತ್ತರ ಕೊಟ್ಟಿದ್ದೀನಿ. ಇದಕ್ಕಂತಾನೆ ಒಂದು ಮಂತ್ರ ತಗೊಂಡು ತುಂಬ ದಿನಗಳವರೆಗೂ ಅದ್ರ ಬಗ್ಗೆನೇ ಉತ್ತರ ಕೊಡ್ತಾ ಇದ್ದೀನಿ. ಆದರೂ ಕೂಡ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇಡೀ ಬ್ರಹ್ಮಾಂಡದಲ್ಲಿರೋದು ಮೂರು ಅಸ್ತಿತ್ವಗಳು, ಜಡ, ಜೀವಾತ್ಮ ಮತ್ತು ಪರಮಾತ್ಮ ಅಂತ ಹೇಳ್ತೀವಿ. ಜಡ ಪ್ರಕೃತಿ, ಅಣುಚೇತನ ಮತ್ತು ವಿಶ್ವಚೇತನ ಅಂತ. ಅಣುಚೇತನಗಳನ್ನು ಜೀವಾತ್ಮ ಅಂತೀವಿ. ಜಡ ಪ್ರಕೃತಿನ, ಈ ಎಲ್ಲ ಜಡ ಪ್ರಕೃತಿ ಏನಿದೆಯೋ ನಿರ್ಜೀವ ವಸ್ತು, ನಿರ್ಜೀವ ಪ್ರಕೃತಿ, ಸೃಷ್ಟಿನೆಲ್ಲ ಜಡ ಪ್ರಕೃತಿ ಅಂತ ಹೇಳ್ತೀವಿ. ಮತ್ತು ಪರಮಾತ್ಮ ಅಂತ ಯಾರನ್ನ ಹೇಳ್ತೀವೋ ಅದು ವಿಶ್ವಚೇತನ ಶಕ್ತಿ ಅಂತ. ಈ ಮೂರು ಅಸ್ತಿತ್ವಗಳು ಯಾವತ್ತಿಗೂ ಇದೆ. ಇವುಗಳನ್ನು ಯಾರೂ ಕ್ರಿಯೇಟ್ ಮಾಡಿಲ್ಲ, ಯಾರೂ ನಾಶ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆತ್ಮಗಳಿಗೆ ಸಾವು ಅನ್ನೋದಿಲ್ಲ. ಆತ್ಮಗಳಿಗೆ ಸಾವು ಅನ್ನೋದಿಲ್ಲ ಅಂದಮೇಲೆ ಪರಮಾತ್ಮನಿಗಿರೋದಕ್ಕೆ ಸಾಧ್ಯನೇ ಇಲ್ಲ. ಈ ಜಡ ಪ್ರಕೃತಿ ಅಂತ ಏನು ಹೇಳ್ತೀವೋ ಪಂಚಭೂತಗಳು, ಅದಕ್ಕಿಂತಾನೂ ಮೂಲ ವಸ್ತು ಒಂದು ವೇದಗಳಲ್ಲಿ ಮೆನ್ಷನ್ ಆಗಿದೆ, ಅದನ್ನು ಅಂಭಃ ಅಂತ ಹೇಳ್ತಾರೆ. ಆ ಅಂಭಹನೂ ಕೂಡ ನಾಶ ಆಗೋದಕ್ಕೆ ಚಾನ್ಸೇ ಇಲ್ಲ. ಈ ಮೂರು ಅಸ್ತಿತ್ವಗಳು ಯಾವತ್ತಿಗೂ ಇದೆ. ಇವುಗಳನ್ನು ಯಾರೂ ಕ್ರಿಯೇಟ್ ಮಾಡಿಲ್ಲ. ಆ ವಿಶ್ವಚೇತನ ಶಕ್ತಿ ಇದು ಯಾವುದನ್ನು ಕ್ರಿಯೇಟ್ ಮಾಡಿಲ್ಲ. ಈ ಮೂರು ಅಸ್ತಿತ್ವಗಳನ್ನು ಅನಾದಿ ಅನಂತ ಅಂತ ಹೇಳ್ತೀವಿ. ಅಂದರೆ ಎಷ್ಟೇ ಹಿಂದಕ್ಕೆ ಹೋದರೂ ಇವು ಇದ್ದೇ ಇದೆ, ಎಷ್ಟೇ ಮುಂದಕ್ಕೆ ಹೋದರೂ ಇವು ಇದ್ದೇ ಇದೆ. ಇವು ಮೂರು ಇಲ್ಲದೇ ಇರುವಂಥ ಯಾವುದೇ ಸಮಯನೇ ಇಲ್ಲ, ಯಾವುದೇ ಜಾಗನೇ ಇಲ್ಲ. ಆ ಥರ ಈ ಮೂರು ಯಾವತ್ತಿದ್ರೂ ಇದೆ. ಇವುಗಳನ್ನು ಅನಾದಿ ಅನಂತ ಅಂತ ಟೆಕ್ನಿಕಲಿಯಾಗಿ ಒಂದು ವರ್ಡ್ ಕೊಟ್ಟಿದ್ದೀವಿ. ಇವುಗಳನ್ನ ಯಾರೂ ಸೃಷ್ಟಿ ಮಾಡಲಿಲ್ಲ, ಇವುಗಳನ್ನ ನಾಶ ಮಾಡೋದಕ್ಕೂ ಸಾಧ್ಯ ಇಲ್ಲ. ಆದರೆ ಜೀವಾತ್ಮದಲ್ಲಿ ಒಂದು ತೀವ್ರವಾದ ತುಡಿತ ಇತ್ತು, ಆನಂದ ಬೇಕು ಅಂತ. ಆ ಆನಂದನ ಪಡಿಬೇಕು ಅಂದರೆ ಅವುಗಳಿಗೆ ಕಾರ್ಯ ಮಾಡೋದಕ್ಕೆ ಒಂದು ಶರೀರ, ಇಂದ್ರಿಯ, ಮನಸ್ಸು ಅನ್ನೋದು ಬೇಕು. ತನ್ನದೇ ಆದ ಒಂದು ಶರೀರ, ಇಂದ್ರಿಯ, ಮನಸ್ಸು ಸಿಕ್ಕರೆ ಮಾತ್ರ ಈ ಆತ್ಮಗಳು ಏನಾದರೂ ಕಾರ್ಯಗಳನ್ನು, ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ. ಅವುಗಳನ್ನು ಮಾಡಿಕೊಂಡು ಆನಂದನ ಪಡೆಯೋದಕ್ಕೆ ಸಾಧ್ಯ. ಈಗ ತಮಗೆ ಬೇಕಾದ ಶರೀರ, ಇಂದ್ರಿಯ, ಮನಸ್ಸನ್ನು ಅವು ತಾವೇ ಕ್ರಿಯೇಟ್ ಮಾಡ್ಕೊಳ್ಳೋ ಅಷ್ಟು ಸಾಮರ್ಥ್ಯ ಜೀವಾತ್ಮಗಳಿಗೆ ಇಲ್ಲ. ಈ ತುಡಿತವನ್ನು, ತೀವ್ರವಾದ ತುಡಿತ, ಇಚ್ಛಾಶಕ್ತಿಯನ್ನು ನೋಡಿ ಭಗವಂತ ದಯಾಮಯ, ಕರುಣಾಮಯ ಆದ್ದರಿಂದ ಈ ಜಡ ಪ್ರಕೃತಿನ ಇನ್ನೊಂದು ಅಸ್ತಿತ್ವ ಏನಿದೆಯೋ, ಪಂಚಭೂತಗಳಿಗೂ ಮೂಲವಾದ ಅಸ್ತಿತ್ವ ಅಂಬಃ ಅಂತ ಏನು ಹೇಳ್ತೀವೋ, ಈ ಅಂಬಹನ ಬಳಸ್ಕೊಂಡು ಈ ಎರಡನೇ ಅಸ್ತಿತ್ವ ಆದ ಜೀವಾತ್ಮರಿಗೋಸ್ಕರ, ಜೀವಾತ್ಮರ ತುಡಿತಕ್ಕೋಸ್ಕರ ದಯೆಯಿಂದ, ಕರುಣೆಯಿಂದ, ಪ್ರೀತಿಯಿಂದ ಈ ಮೂರನೇ ಅಸ್ತಿತ್ವ ಆಗಿರುವಂಥ ವಿಶ್ವಚೇತನ ಶಕ್ತಿ, ಪರಮಾತ್ಮ ಶಕ್ತಿ ಏನಿದೆಯೋ ಇದು ಈ ಅಂಬಹನ ಬಳಸ್ಕೊಂಡು ಇಡೀ ಬ್ರಹ್ಮಾಂಡದ ಇವತ್ತು ನಾವೇನು ನೋಡ್ತಿದೀವೋ ಕಣ್ಣಿಗೆ ಕಾಣುವ ಸುಂದರವಾದ ಸೃಷ್ಟಿಯನ್ನು ರಚಿಸ್ತು. ಆ ಸೃಷ್ಟಿಯಲ್ಲಿ ಈ ಜೀವಾತ್ಮರಿಗೆ ಬೇಕಾದ ಶರೀರ, ಇಂದ್ರಿಯ, ಮನಸ್ಸು ಕೂಡ ಇದೆ. ಅಂದರೆ ನಮ್ಮನ್ನು ಭಗವಂತ ಹುಟ್ಟಿಸ್ಲಿಲ್ಲ, ಅಂದರೆ ಆತ್ಮಗಳನ್ನು ಭಗವಂತ ಹುಟ್ಟಿಸಿಲ್ಲ. ಆತ್ಮಗಳು ಯಾವತ್ತಿದ್ರೂ ಇದೆ, ಆತ್ಮಗಳಿಗೆ ಸಾವಿಲ್ಲ, ಆದ್ದರಿಂದ ಅವಕ್ಕೆ ಹುಟ್ಟು ಅಂತ ಬರಲ್ಲ. ಹಾಗಾಗಿ ಅವು ಯಾವತ್ತಿದ್ರೂ ಇವೆ ಬ್ರಹ್ಮಾಂಡದಲ್ಲಿ. ಆದರೆ ಈ ಆತ್ಮಗಳಿಗೆ ಬೇಕಾದ ಶರೀರ, ಇಂದ್ರಿಯ, ಮನಸ್ಸುಗಳನ್ನು ಆ ಭಗವಂತ ರಚನೆ ಮಾಡ್ದ ಈ ಅಂಬಹನ ಬಳಸ್ಕೊಂಡು. ಈ ಮೂರು ಅಸ್ತಿತ್ವಗಳು ಯಾವತ್ತಿಗೂ ಇದೆ, ಯಾವತ್ತಿಗೂ ಇರುತ್ತೆ. ಈ ಅಸ್ತಿತ್ವಗಳಲ್ಲಿ ಯಾವುದು ಒಂದರಲ್ಲೊಂದು ಸೇರಿ ಹೋಗಲ್ಲ, ಒಂದು ಇನ್ನೊಂದಾಗಿ ಬದಲಾಗೋದಿಲ್ಲ. ಇವನ್ ಯಾರು ಕ್ರಿಯೇಟ್ ಮಾಡಲ್ಲ, ಯಾರು ನಾಶ ಮಾಡಲ್ಲ. ಆದರೆ ಆ ಭಗವಂತ ಅಂಬಹನ ಬಳಸ್ಕೊಂಡು, ಮೊದಲನೇ ಅಸ್ತಿತ್ವವನ್ನು ಬಳಸ್ಕೊಂಡು ಎರಡನೇ ಅಸ್ತಿತ್ವಕ್ಕೋಸ್ಕರ ಇಡೀ ಸೃಷ್ಟಿಯ ರಚನೆನ ಮಾಡಿದ್ದಾನೆ. ಹೀಗೆ ಹುಟ್ಟು ಮತ್ತು ಸಾವು ಅನ್ನೋದು, ಜನ್ಮ ಅನ್ನೋದು ಶುರುವಾಗತ್ತೆ. ಇನ್ನೊಂದು ಕಾರ್ಯಕಾರಣ ಸಂಬಂಧ ಇಲ್ಲದೇನೆ ಹೇಗಾಗ್ಬಿಡ್ತು ಅಂತಂದರೆ, ಈ ತುಡಿತ ಅನ್ನೋದು ಅನಾದಿ ಕಾಲದಿಂದ ಇತ್ತು ಜೀವಾತ್ಮರಲ್ಲಿ, ಹಾಗಾಗಿ ಇಲ್ಲಿ ಶುರುವಾಯಿತು. ಇನ್ನು ನಾವು ಮೊದಲನೇ ಜನ್ಮ ಹೇಗಾಯಿತು ಅಂತ ಹೇಳ್ತೀವಿ. ಯಾಕಾಯಿತು ಅನ್ನೋದಕ್ಕೆ ಇದು ಕಾರಣ. ಇನ್ನೂ ಆಳವಾಗಿ ನೀವು ಹೋಗಿ ಇದನ್ನು ಅರ್ಥ ಮಾಡಿಕೊಂಡ್ರೆ ಹೇಗಾಯಿತು ಅನ್ನೋದಕ್ಕೂ ಕೂಡ ಇದೇ ಕಾರಣ. ಆದ್ರೂ ನಾವು ಈ ಭೂಮಿಯನ್ನು ಮಾತ್ರ ನೋಡ್ತಾ ಇದ್ದೀವಿ. ಈ ಭೂಮಿ ಒಂದೇ ಅಲ್ಲ, ಇಡೀ ಸೃಷ್ಟಿಯಲ್ಲಿ ಎಷ್ಟೋ ಗ್ಯಾಲಕ್ಸಿಗಳಿವೆ, ಗ್ಯಾಲಕ್ಸಿಗಳಲ್ಲಿ ಎಷ್ಟೋ ಸೌರಮಂಡಲಗಳಿವೆ, ಎಷ್ಟೋ ಸೌರಮಂಡಲಗಳಲ್ಲಿ ಕೋಟ್ಯಾನುಗಟ್ಟಲೆ ಭೂಮಿಗಳು ಇದೆ. ನಮಗೆ ಒಂದು ಲಿಮಿಟೇಷನ್ ಇದೆ, ನಮ್ಮ ಲಿಮಿಟೇಷನ್ಸ್ಗೆ ಮೀರಿದ್ದು ಅದನ್ನು ತಿಳ್ಕೊಳ್ಳೋದು. ಆದರೆ ಎಲ್ಲ ಕಡೆನೂ ಎಷ್ಟೋ ಭೂಮಿಗಳು, ಇನ್ನೊಂದು ಯಾವುದೋ ಗ್ಯಾಲಕ್ಸಿ, ಇನ್ನೊಂದು ಯಾವುದೋ ಸೌರಮಂಡಲದಲ್ಲಿ ಎಷ್ಟೋ ದೂರದಲ್ಲಿ ಇರೋ ಭೂಮಿಯಲ್ಲಿ ನಮ್ಮ ಹಾಗೆ ಜೀವಿಗಳು ಇದ್ದಾರೆ. ಅವರು ಯಾವ ಥರ ಇರ್ತಾರೆ ಗೊತ್ತಿಲ್ಲ, ಆದರೆ ಜೀವಿಗಳಿರೋದಂತೂ ನಿಜ. ಅಲ್ಲಿ ಜೀವಿಗಳು ಅವರ ಕರ್ಮಾನುಸಾರವಾಗಿ ಇಲ್ಲಿ ಹುಟ್ಟಿ ಬರಬಹುದು. ನಾವು ಒಳ್ಳೆ ಕರ್ಮಗಳನ್ನು ಮಾಡಿದರೆ ಅಲ್ಲಿ ಹುಟ್ಟಬಹುದು. ಇದು ಇನ್ನೊಬ್ರು ಪ್ರಶ್ನೆ ಕೇಳಿದ್ರಿ ಅಂತ ಹೇಳದ್ನಲ್ಲ, ಕುಕರ್ಮ ಸುಕರ್ಮ, ಇದಕ್ಕೂ ಕೂಡ ಸ್ವಲ್ಪ ಇದೇ ಬರುತ್ತೆ, ನಾನು ಹೇಳ್ತೀನಿ. ಆದಷ್ಟು ಇದರಲ್ಲೇ ಆನ್ಸರ್ ಮಾಡೋದ್ರಿಂದ ಇದನ್ನು ನೀವು ಅಲ್ಲಿ ಲಿಂಕ್ ಮಾಡ್ಕೊಂಡು ನೋಡ್ಕೋಬಹುದು, ಸಮಯ ಸ್ವಲ್ಪ ಉಳಿಯುತ್ತೆ ಹಾಗೆ ಮಾಡೋದ್ರಿಂದ. ಒಂದು ಕಡೆ ಹೇಳುತ್ತೆ ವೇದ ಮಂತ್ರದಲ್ಲಿ, ಅದನ್ನು ಕೂಡ ನಾನು ಈ ಪ್ರಾರಂಭಿಕ ಸಂಚಿಕೆಗಳಲ್ಲಿ ಎಲ್ಲ ಈ ವಿಷಯಗಳನ್ನು ವಿವರವಾಗಿ ಹೇಳಿದ್ದೀನಿ.
ತ್ವಂ ಜಾತೋ ಭವಸಿ ವಿಶ್ವತೋಮುಖಃ ಅಂತ ಇದೆ. ಅಂದರೆ ನೀನು ಈ ವಿಶ್ವದಲ್ಲಿ, ಇಡೀ ಬ್ರಹ್ಮಾಂಡದಲ್ಲಿ, ಇಡೀ ಯೂನಿವರ್ಸಲ್ಲಿ ಎಲ್ಲಿ ಬೇಕಾದರೂ ಹುಟ್ಟಬಹುದು ಅಂತ ಇದೆ. ಹೀಗಾಗಿ ಇದು ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಕನ್ಫ್ಯೂಷನ್ ಇದ್ದರೆ ಖಂಡಿತ ನೀವು ನನಗೆ ಕಮೆಂಟ್ ಮಾಡಿ, ನಾನು ಇನ್ನೊಂದಷ್ಟು ವಿವರವಾಗಿ ಇದನ್ನು ತಿಳಿಸೋದಕ್ಕೆ ಮುಂದಿನ ಸಂಚಿಕೆಗಳಲ್ಲಿ ಪ್ರಯತ್ನ ಪಡ್ತೀನಿ. ಇನ್ನು ಪ್ರಾಣಿಗಳು ಅಳೋದನ್ನು ನೋಡಿದ್ದೀನಿ ಅಂತ ಒಬ್ಬರು ಹೇಳಿದ್ರು. ನಾನು ಖಂಡಿತ ಈ ಒಂದು ಕ್ವಶನ್ನ, ಈ ಒಂದು ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡಿದ್ದೆ. ಯಾಕೆಂದರೆ ನಾನು ಕೂಡ ಎಷ್ಟೋ ಸರಿ ಹಾಗೆ ಅಂದ್ಕೊಂಡಿದ್ದೀನಿ. ನೀವು ಹೇಗೆ ಡೈರೆಕ್ಟಾಗಿ ನೇರವಾಗಿ ನೋಡಿದ್ದೀರಾ ಅಥವಾ TV ಸಿನಿಮಾಗಳಲ್ಲಿ ತೋರಿಸೋದನ್ನ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಒಂದು ವೇಳೆ ನೀವು TV ಸಿನಿಮಾಗಳಲ್ಲಿ ನೋಡಿದರೆ ಎಲ್ರಿಗೂ ಗೊತ್ತೇ ಇದೆ, ಅಲ್ಲಿ ಆ ಥರ ಟ್ರೈನಿಂಗ್ ಕೊಟ್ಟು ಅವುಗಳನ್ನು ಆ್ಯಕ್ಟ್ ಮಾಡಿಸ್ತಾರೆ. ಅಲ್ಲಿ ಒಂದು ಕೆಮಿಕಲ್ನ ಪ್ರಯೋಗ ಮಾಡಿ ಅವರ ಕಣ್ಣಲ್ಲಿ ನೀರು ಬರೋ ಥರ ನೋಡಿರ್ತಾರೆ. ಕಣ್ಣಲ್ಲಿ ನೀರು ಬರೋದು ತುಂಬ ಸಹಜ, ಅದು ಅಳೋದು ಅಂತ ಅರ್ಥ ಅಲ್ಲ. ನೀವು ಡೈರೆಕ್ಟಾಗಿ ನೋಡಿದ್ರೂ ಕೂಡ ಪ್ರಾಣಿಗಳ ಕಣ್ಣಲ್ಲಿ ನೀರು ಬರುತ್ತೆ, ಅದರ ಅರ್ಥ ಅಳೋದು ಅಂತಲ್ಲ. ಯಾಕೆ ಅಂದರೆ ಕೆಲವು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ನಮ್ಮ ಬಾಡಿಯಲ್ಲಿರೋ ಒಂದು ನೀರಿನ ಅಂಶವನ್ನು ಇಷ್ಟು ಪರ್ಸೆಂಟ್ ಹೊರಗಡೆ ಹಾಕಲೇಬೇಕು ಅಂತ ಇರುತ್ತೆ. ನಮ್ಮ ಮನುಷ್ಯರಿಗೂ ಕೂಡ ಒಂದೊಂದು ಸತಿ ನೀವು ಅಬ್ಸರ್ವ್ ಮಾಡಿರಬಹುದು, ಕಾರಣನೇ ಇಲ್ಲದೆ ಅಳು ಬರ್ತಾ ಇರುತ್ತೆ. ಯಾವುದೇ ಕಾರಣ ಇರಲ್ಲ, ಯಾವುದೇ ಮಾನಸಿಕ ಬೇಜಾರಿರಲ್ಲ, ದುಃಖ ನೋವು ಏನೂ ಇರಲ್ಲ. ಆದರೂ ಒಂದೊಂದು ಸತಿ ಸುಮ್ಮನೆ ಅತ್ಬಿಡ್ತೀವಿ, ಅಥವಾ ನಗೋವಾಗಲಾದ್ರೂ ತುಂಬ ಜೋರಾಗಿ ನಕ್ಕಾಗ ನಮ್ಮ ಕಣ್ಣಿಂದ ನೀರು ಹೊರಗಡೆ ಬರುತ್ತೆ. ಒಂದು ಸ್ವೆಟ್ಟಾಗಿ ಅಥವಾ ಮೂತ್ರ ವಿಸರ್ಜನೆಯಿಂದಾಗಿ ಯಾವುದಾದ್ರೂ ಕಾರಣದಿಂದ ಇಷ್ಟು ಪರ್ಸೆಂಟ್ ನೀರು ಹೋಗಬೇಕು ಬಾಡಿಯಿಂದ ಅಂತ ಇರುತ್ತೆ. ಬಾಡಿ ತನಗೆ ಬೇಕಾದ ಎಲ್ಲ ಕೆಲಸಗಳನ್ನು ತಾನೇ ರೆಡಿ ಮಾಡ್ಕೊಳ್ತಾ ಇರುತ್ತೆ. ಈ ಒಂದು ಪ್ರಾಸೆಸ್ಸಲ್ಲಿ ಎಷ್ಟು ಹೋಗಬೇಕೋ ಆ ಸಮಯದಲ್ಲಿ ನೀರು ಅಷ್ಟು ಹೊರಗಡೆ ಹೋಗಿಲ್ಲ ಅಂದರೆ ಏನೂ ಕಾರಣ ಇಲ್ಲದೇ ಅದು ಡಿಸ್ಚಾರ್ಜ್ ಆಗ್ತಾ ಇರುತ್ತೆ. ಮನುಷ್ಯರಿಗೂ ಎಷ್ಟೋ ಪ್ರಕಾರವಾಗಿ ಡಿಸ್ಚಾರ್ಜ್ ಆಗುತ್ತೆ. ಪ್ರಾಣಿಗಳಿಗೆ ಈ ಕಣ್ಣೀರು ಅನ್ನೋದು ಆ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಅದರಲ್ಲಿರೋ ನೀರಿನ ಅಂಶವನ್ನು ಹೊರಗಡೆ ಹಾಕೋದಕ್ಕೋಸ್ಕರ ಡಿಸ್ಚಾರ್ಜ್ ಆಗುವಂಥದ್ದು. ನೀವು ಕಣ್ಣೀರೇ ನೋಡೋದಾಗಿದ್ದರೆ ಅದನ್ನು ಅಳು ಅಂತ ಹೇಳೋಕ್ಕಾಗಲ್ಲ, ಪ್ರಾಕೃತಿಕವಾಗಿ ನಡೆಯುವಂಥ ಸಹಜವಾದ ಕ್ರಿಯೆ. ಇನ್ನು ನಗೋದು ಅಂತಂದರೆ ಅವು ಸಂತೋಷನ ವ್ಯಕ್ತಪಡಿಸುತ್ತೆ, ಜಂಪ್ ಮಾಡುತ್ತೆ. ಆದರೆ ನಗು ಅಂತ ಪರ್ಟಿಕ್ಯುಲರ್ ಆಗಿ ಮನುಷ್ಯರ ನಕ್ಕ ಹಾಗೆ ಅದು ನಗಲ್ಲ. ಹೀಗೆ ಎರಡೂ ಹೀಗಿದೆ, ಅದಕ್ಕೆ ಸಂತೋಷ ಆಗತ್ತೆ, ಆದರೆ ನಗು ಅನ್ನೋದು ಬರಲ್ಲ. ಪ್ರಾಣಿಗಳಿಗೆ ನೋವಾಗತ್ತೆ, ಆದರೆ ಅವು ಅಳಲ್ಲ. ನೋವು ಅಂದರೆ ಫಿಸಿಕಲ್ ನೋವು ಮಾತ್ರ, ಅಂದರೆ ಶಾರೀರಿಕವಾಗಿ ಏನಾದರೂ ನೋವಾದರೆ, ಏನಾದರೂ ನಾವೊಂದು ಹೊಡೆದ್ಬಿಟ್ರೆ ಅಥವಾ ಕಾಲು ತುಳಿದ್ಬಿಟ್ರೆ ಗೊತ್ತಿಲ್ಲದೆ ಆ ಒಂದು ನೋವು ಆಗತ್ತೆ, ಆದರೆ ಅವು ಅಳಲ್ಲ. ಕಣ್ಣೀರು ಬರೋದು ಮನುಷ್ಯನ ಥರ ಗೋಳಾಡಿ ಅಳೋವಂಥ ಕೆಲಸ ಅವು ಮಾಡಲ್ಲ. ಆದರೆ ಪ್ರಾಣಿಗಳಿಗೆ ಮಾನಸಿಕವಾಗಿ ನೋವಾಗಲ್ಲ. ಫಿಸಿಕಲ್ ಆಗಿ ಏನೇ ಏಟಾದರೂ ಅದಕ್ಕೆ ಇಮ್ಮಿಡಿಯೇಟಾಗಿ ರಿಯಾಕ್ಟ್ ಮಾಡುತ್ತೆ, ಕಿರ್ಚತ್ತೆ, ನೋವಾಗತ್ತೆ, ಆದರೆ ಅಳಲ್ಲ. ಕಣ್ಣೀರು ಬರೋದು ಒಂದು ಫಿಸಿಕಲ್ ಸಹಜವಾದ ಪ್ರಾಸೆಸ್ಸೇ ಹೊರತು ಅಳು ಅಂತ ಅರ್ಥ ಅಲ್ಲ. ಪ್ರಾಣಿಗಳಿಗೆ ಸಂತೋಷನೂ ಆಗತ್ತೆ, ಆದರೆ ಅವು ಮನುಷ್ಯನ ಥರ ಜೋರು ಜೋರಾಗಿ ನಕ್ಕು ಅದನ್ನು ವ್ಯಕ್ತಪಡಿಸಲ್ಲ. ಅವು ಜಂಪ್ ಮಾಡುತ್ತೆ, ಕುಣಿದಾಡುತ್ತೆ, ನೆಕ್ಕತ್ತೆ, ಈ ಥರ ಮಾಡಬಹುದು. ಬಿಟ್ಟರೆ ಅಳು ನಗು ಅನ್ನೋದು ಮನುಷ್ಯನಿಗೆ ಮಾತ್ರ ಇರೋದು. ಗಿಡ ಮರಗಳನ್ನು ಬಿಟ್ಟು ನರಮಂಡಲ ಇರೋ ಯಾವುದೇ ಜೀವಿಗಾಗಲಿ ನೋವು ಆಗುತ್ತೆ, ಸಂತೋಷನೂ ಆಗುತ್ತೆ, ಆದರೆ ವ್ಯಕ್ತಪಡಿಸುವಂಥದ್ದಿಲ್ಲ.
ಕ್ರಿಮಿ ಕೀಟಗಳಲ್ಲಿ, ತುಂಬ ಚಿಕ್ಕ ಚಿಕ್ಕ ಪ್ರಾಣಿಗಳಲ್ಲಿ ಇದು ಕೂಡ ಇಲ್ಲ. ನೋವು ಮತ್ತು ಸಂತೋಷನ ವ್ಯಕ್ತಪಡಿಸುವಂಥ ರೀತಿ ಕೂಡ ಅವುಗಳಲ್ಲಿ ಇಲ್ಲ. ಇದು ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇನ್ನೇನಾದರೂ ಕನ್ಫ್ಯೂಷನ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಇನ್ನೊಬ್ಬರು ಕೇಳಿದ್ದೀರಾ ಈ ಕುಕರ್ಮ ಮತ್ತು ಸುಕರ್ಮ ಅಂತ. ಸುಕರ್ಮ ಕುಕರ್ಮಗಳು, ಕುಕರ್ಮಗಳು ಫುಲ್ ಝೀರೋ ಆಗಿ ಸುಕರ್ಮ ಹೆಚ್ಚಾದಾಗ ಮೋಕ್ಷ ಸಿಗುತ್ತೆ ಅಂತ ನಾನು ಹೇಳಿದ್ದೆ. ಅದು ಹೇಗೆ ಸಾಧ್ಯ? ಯಾಕಂದರೆ ಸುಕರ್ಮ ಜಾಸ್ತಿ ಆದಮೇಲೆ ಅದರ ಅನುಭವ, ಅದರ ಫಲಾನ ಅನುಭವಿಸೋದಕ್ಕೆ ಮತ್ತೆ ನಾವು ಹುಟ್ಟಿ ಬರಬೇಕಲ್ಲ ಅಂತ ನೀವು ಕೇಳ್ತಿದ್ದೀರಾ. ಖಂಡಿತ ಅದು ನೀವು ಕೇಳಿದ್ದು ಒಂದು ಕ್ಷಣ ನಿಜಾನೇ. ಆದರೆ ಯಾಕೆ ಸುಕರ್ಮಗಳು ಜಾಸ್ತಿ ಆದಾಗ ಮೋಕ್ಷ ಸಿಗತ್ತೆ ಅಂದರೆ ಇದೊಂಥರ ಪ್ರಮೋಷನ್ ಇದ್ದ ಹಾಗೆ. ಈಗ ಸುಕರ್ಮಗಳು ಜಾಸ್ತಿ ಆದಾಗ ಮಾತ್ರ ನಾವು ಮಾನವನಿಂದ ಮಹಾಮಾನವ ಆಗೋದಕ್ಕೆ ಸಾಧ್ಯ. ಮನುಷ್ಯರಾಗೆ ಹುಟ್ಟುತ್ತಾರೆ, ಒಳ್ಳೆ ಕರ್ಮ ಮಾಡಿದ್ದಕ್ಕೆ ಮನುಷ್ಯರಾಗಿ ಹುಟ್ಟುತ್ತಾರೆ, ಆದರೆ ಶ್ರೀಮಂತರ ಮನೆಯಲ್ಲಿ ಹುಟ್ಟಿರ್ತಾರೆ. ಶ್ರೀಮಂತರ ಮನೆಯಲ್ಲಿ ಹುಟ್ಟೋದಕ್ಕೂ ಒಬ್ಬ ಬಡವರ ಮನೆಯಲ್ಲಿ ಹುಟ್ಟಿ ಆಧ್ಯಾತ್ಮಿಕವಾಗಿ ನೋಬೆಲ್ ಆಗಿ ಯಾವುದೋ ಒಂದು ವಿಷಯದಲ್ಲಿ ಮಹಾಮಾನವರಾಗಿ ದೊಡ್ಡವರಾಗಿರೋರು ಕೂಡ ತುಂಬ ಜನ ಇದ್ದಾರೆ. ಈಗ ಉದಾಹರಣೆ ತಗೋಬೇಕು ಅಂದರೆ ಒಬ್ಬ ಶ್ರೀಮಂತರ ಮನೆಯಲ್ಲಿ ಹುಟ್ಟು, ತುಂಬ ಆಗರ್ಭ ಶ್ರೀಮಂತರ ಮನೆಯಲ್ಲಿ, ಅಂದರೆ ವರ್ಲ್ಡ್ಸ್ ರಿಚೆಸ್ಟ್ ಅಂತ ಅಂದ್ಕೊಳ್ಳಿ ಅಥವಾ ಇಂಡಿಯಾಸ್ ರಿಚೆಸ್ಟ್ ಮನೆಯಲ್ಲಿ ಹುಟ್ಟಿದ್ದಾರೆ ಒಬ್ಬರು. ಇನ್ನೊಬ್ಬರು ಬುದ್ಧ ಅಂತ ತಗೋಬಹುದು. ಬುದ್ಧನೂ ಕೂಡ ತುಂಬ ರಿಚ್ ಆಗಿ ರಾಜರ ವಂಶದಲ್ಲೇ ಹುಟ್ಟಿರೋನು. ಅಕಸ್ಮಾತ್ ಬುದ್ಧ ಚಿಕ್ಕ ಯಾವುದೋ ಒಂದು ಬಡವರ ಮನೆಯಲ್ಲಿ ಹುಟ್ಟಿದ್ರೂ ಕೂಡ ಅವರು ಆಧ್ಯಾತ್ಮ ಸಾಧನೆಯಿಂದ ಆ ಮಟ್ಟಕ್ಕೆ ಹೋಗೇ ಹೋಗ್ತಿದ್ರು. ಅಂಥ ರಾಜ ಮನೆತನದಲ್ಲಿ ಹುಟ್ಟಿನೂ ಕೂಡ ಬುದ್ಧ ಮಹಾಮಾನವ ಆದ. ಅಂದರೆ ಬುದ್ಧನಿಗೂ ಈ ರಿಚ್ ಪರ್ಸನ್ಗೂ ಇರೋ ಡಿಫ್ರೆನ್ಸ್ ಏನು? ಇಬ್ಬರು ಸೇಮ್ ಅಷ್ಟೇ ಆಗರ್ಭ ಶ್ರೀಮಂತರ ಮನೆಯಲ್ಲೇ ಹುಟ್ಟಿದ್ದಾರೆ. ಇವನು ಒಬ್ಬ ರಾಜನ ಮನೆಯಲ್ಲಿ, ಇವರೊಬ್ಬರು ಆಗರ್ಭ ಶ್ರೀಮಂತರ ಮನೆಯಲ್ಲಿ. ಆದರೆ ಇಬ್ರಿಗೂ ಸೇಮಾ ಅಂದರೆ ಇಲ್ಲ. ಆಧ್ಯಾತ್ಮಿಕದಲ್ಲಿ, ಸಾಧನೆಯಲ್ಲಿ, ಒಂದು ನೊಬೆಲಿಟಿಯಲ್ಲಿ, ಹಾರ್ಮನಿಯಲ್ಲಿ, ಸದ್ಭಾವನೆಯಿಂದ ಎಲ್ಲರನ್ನೂ ಒಂದೇ ಆಗಿ ನೋಡುವಂಥ ಆಧ್ಯಾತ್ಮಿಕ ಗುಣದಲ್ಲಿ ಬುದ್ಧ ತುಂಬ ಮೇಲಕ್ಕೆ, ತುಂಬ ಎತ್ತರ ಮಟ್ಟದಲ್ಲಿ ಇರ್ತಾನೆ. ಹಾಗೆ ಬುದ್ಧ ಸುಕರ್ಮ ಮಾಡಿ ಬುದ್ಧನ ಲೆವೆಲ್ಗೆ ಹೋದಾಗ ಅದರ ಮುಂದಿನ ಲೆವೆಲ್ ಅವನಿಗೆ ಅದಕ್ಕಿಂತ ಹೆಚ್ಚಾಗಿರುತ್ತೆ. ಮೋಕ್ಷಕ್ಕೆ ಹೋಗಬೇಕು ಅಂದರೆ ನಾವು ಪ್ರಮೋಷನ್ ಪಡಿತಾ ಹೋಗಬೇಕಲ್ವಾ? ಒಂದರಿಂದ ಈಗ ನಾವು ಇಷ್ಟು ಒಳ್ಳೆ ಜೀವನ ಪಡೆದಿದ್ದೀವಿ, ಈಗ ನಾನು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತಲೇ ಅಂದ್ಕೊಳ್ಳೋಣ. ಇದರಿಂದಾಗಿ ಮುಂದಿನ ಜನ್ಮ ನನಗೆ ಇದಕ್ಕಿಂತ ಸ್ವಲ್ಪ ಇನ್ನೂ ಚೆನ್ನಾಗಿ ಸಿಗಬಹುದು. ಅದರಲ್ಲಿ ನಾನು ಇನ್ನೊಂದಷ್ಟು ಒಳ್ಳೆ ಕರ್ಮಗಳನ್ನು ಮಾಡಿದ್ರೆ, ಒಳ್ಳೆ ಕೆಲಸಗಳನ್ನು ಮಾಡಿದ್ರೆ, ಎಲ್ರಿಗೂ ಒಳ್ಳೆಯದನ್ನು ಮಾಡಿದ್ರೆ ಅದಕ್ಕಿಂತ ಒಂದು ಸ್ಟೇಜ್ ಮೇಲಕ್ಕೆ ಹೋಗ್ತೀನಿ. ಹಾಗೆ ಮೇಲಕ್ಕೆ ಹೋಗ್ತಾ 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 ನಾವು ಮೋಕ್ಷದ ಸ್ಥಿತಿಗೆ ಹೋಗ್ತೀವಿ ಹೊರತು ಅದು ಫುಲ್ ಝೀರೋ ಇದು ಫುಲ್ ಝೀರೋ ಆಗಿಬಿಟ್ರೆ ನಾವು ಮೋಕ್ಷಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಇದ್ರ ಬಗ್ಗೆನೂ ಮಾತಾಡಬೇಕು ಅಂದರೆ ತುಂಬ ವಿಷಯಗಳಿದೆ. ನಿಮಗೆ ಇಷ್ಟರಲ್ಲಿ ಅರ್ಥ ಆಗಿರುತ್ತೆ ಅಂದ್ಕೊಳ್ತೀನಿ. ಆದರೂ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಮತ್ತೆ ನಾನು ಮುಂದಿನ ಭಾಗದಲ್ಲಿ ಇದರ ಬಗ್ಗೆ ಇನ್ನೊಂದಷ್ಟು ವಿವರವಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೊಬ್ಬರು ಪ್ರಶ್ನೆ ಕೇಳಿದ್ದಾರೆ, ಈಗ ಗಂಡನ ಜೊತೆ ಜಗಳ ಆಗುತ್ತೆ, ಅವ್ರು ತಪ್ಪು ಮಾಡ್ತಾರೆ, ಜಗಳ ಆಗುತ್ತೆ, ಕೋಪ ಇರುತ್ತೆ, ಮತ್ತೆ ಜಗಳ ಆಗೋವಾಗ ಅಥವಾ ಮತ್ತೆ ನೆಕ್ಸ್ಟ್ ಡೇ ಆ ಮನುಷ್ಯನ ಮುಖ ನೋಡುವಾಗ ಹೇಗೆ ನಮಗೆ ಅವ್ರನ್ನ ಬಗ್ಗೆ ಕರುಣೆ ಆಗಲಿ ಪ್ರೀತಿ ಆಗಲಿ ಬರೋದಕ್ಕೆ ಸಾಧ್ಯ ಅಂತ ಕೇಳಿದ್ದೀರಾ.
ಇದು ತುಂಬ ಹಿಂದೆ ಕೇಳಿರೋ ಪ್ರಶ್ನೆ. ಇದಕ್ಕೆ ನಾನು ಸಂಕ್ಷಿಪ್ತವಾಗಿ, ತುಂಬ ವಿವರಣೆ ಬೇಕು, ಸಾಧ್ಯವಾದಷ್ಟು ಕವರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಪ್ರಶ್ನೆನ ಅವರೊಬ್ಬರೇ ಕೇಳಿದ್ದಾರೆ ಅಂತ ಅವ್ರಿಗೆ ಮಾತ್ರ ಅಲ್ಲ, ಇದಕ್ಕೆ ಯಾರ್ಯಾರು ಸಂಬಂಧಪಟ್ಟಿರುತ್ತೋ, ಅಂದರೆ ಈ ಪ್ರಶ್ನೆ ಇನ್ನೂ ಯಾರ್ಯಾರ ಮನಸ್ಸಲ್ಲಿರುತ್ತೋ ಎಲ್ರಿಗೂ ಈ ಉತ್ತರ ಅನ್ವಯಿಸುತ್ತೆ. ಅದು ಗಂಡ ಹೆಂಡತಿ ಜಗಳ ಅಂತ ಅಷ್ಟೇ ಅಲ್ಲ, ಮನೆಯಲ್ಲಿ ತಂದೆ ತಾಯಿ ಜೊತೆ ಆಗಿರಬಹುದು, ಅಣ್ಣ ತಮ್ಮಂದ್ರ ಜೊತೆಗಾಗಿರಬಹುದು, ಅಕ್ಕ ತಂಗಿಯರ ಜೊತೆ, ಯಾವುದೇ ಸಂಬಂಧದಲ್ಲಿ ಜಗಳ ಅಂತ ಬಂದಾಗ ಅದರ ಹಿಂದಿನ ಕಾರಣ ಅಸಹನೆ ಅಂತ ಇರುತ್ತೆ. ಯಾವುದಾದ್ರೂ ಒಂದು ವಿಷಯ ನಮಗೆ ಸಹನೆ ಆಗಲಿಲ್ಲ ಅಂದರೆ ಅಲ್ಲಿ ಜಗಳ ಅನ್ನೋದು ಶುರುವಾಗುತ್ತೆ. ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಎಲ್ಲ ಜಗಳವನ್ನು ಪ್ರಾಣಾಪಾಯ ಒಂದನ್ನು ಬಿಟ್ಟು, ಅಂದರೆ ಆ ಒಂದು ಸಂಬಂಧದಿಂದ, ಆ ಸಂಬಂಧನ ಮುಂದುವರಿಸೋದ್ರಿಂದ, ಅಲ್ಲಿ ಇರೋದ್ರಿಂದ ನಮಗೆ ಪ್ರಾಣಕ್ಕೆ ಅಪಾಯ ಇದೆ, ಅಷ್ಟು ದೊಡ್ಡ ಒಂದು ತೊಂದರೆ ಇದೆ, ಅಷ್ಟು ದೊಡ್ಡ ಮಟ್ಟದ ಜಗಳ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಬೇರೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಪ್ರಾಣಾಪಾಯ ಇದ್ದರೆ ಮಾತ್ರ ಆ ಸಂಬಂಧದಿಂದ ಹೊರಗೆ ಬರೋದು ತುಂಬ ಉತ್ತಮ. ಆದರೆ ಆದಷ್ಟು ಸಂಬಂಧದಿಂದ ಹೊರಗಡೆ ಬರೋದು ಯಾವುದು ಪರಿಹಾರ ಅಲ್ಲ ಸಮಸ್ಯೆಗೆ. ಅಲ್ಲೇ ಇದ್ದುಕೊಂಡೇ ನಾವು ಸಮಸ್ಯೆನ ಬಗೆಹರಿಸ್ಕೋಬೇಕು. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಬೇರೆ ಜಗಳಗಳಿಗೂ ಬರುತ್ತೆ, ಗಂಡ ಹೆಂಡತಿಗೆ ಮುಖ್ಯವಾಗಿ ಹೇಳ್ತಾ ಇದ್ದೀನಿ. ಯಾರಾದರೂ ಮನಸ್ಸಲ್ಲಿ ಇನ್ನೂ ಸಾಧ್ಯ ಇಲ್ಲ, ಇನ್ನೂ ಈ ವ್ಯಕ್ತಿ ಜೊತೆ ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇನ್ನೂ ಮುಂದುವರ್ಸೋಕ್ಕಾಗೋದೇ ಇಲ್ಲ, ಇದನ್ನು ನಾವು ವಿಚ್ಛೇದನ ತೊಗೊಂಡ್ಬಿಡ್ತೀವಿ ಅನ್ನೋದು ಯಾರಿಗಾದ್ರೂ ಮನಸ್ಸಲ್ಲಿ ಇದ್ದರೆ, ನಾನು ಹೇಳಿದ್ನಲ್ಲ, ಪ್ರಾಣಾಪಾಯ ಬಿಟ್ಟರೆ ಇನ್ನೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ. ಅಲ್ಲೇ ನಾವು ಸಮಸ್ಯೆನ ಬಗೆಹರಿಸ್ಕೊಂಡು ಒಳ್ಳೆ ಜೀವನ, ನೆಮ್ಮದಿ, ಶಾಂತಿಯುತ ಜೀವನನ ನಡೆಸಬಹುದು. ಎಲ್ಲದಕ್ಕೂ ವಿಚ್ಛೇದನನೇ ಪರಿಹಾರ ಅಲ್ಲ. ಯಾಕೆ ಅಂದರೆ ಇದಕ್ಕೊಂದು ಚಿಕ್ಕ ಉದಾಹರಣೆ ಹೇಳ್ತೀನಿ. ನನಗೆ ಒಬ್ಬರು ಲಾಯರ್ ಸ್ನೇಹಿತರಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಯಾರೋ ಒಬ್ಬ ವ್ಯಕ್ತಿ ಅವರ 22 ವರ್ಷದ ಮಗಳಿಗೆ 22ರಿಂದ 25 ವರ್ಷದ ಒಳಗಡೆನೆ 3 ಮದುವೆ ಮಾಡಿದ್ರಂತೆ. ಅವರು ತಮ್ಮ ಕೇಸುಗಳ ಬಗ್ಗೆ ಸಹಜವಾಗಿ ನಮ್ಮ ಹಿತೈಷಿಗಳು, ನನಗೆ ತುಂಬ ಸ್ನೇಹಿತರು, ಅವ್ರು ಹೇಳ್ತಾ ಇರ್ತಾರೆ. ಅವ್ರು ಹೇಳಿದ್ರು, ಅವರು ಮೊದಲನೇ ಮದುವೆ ಮಾಡಿದ್ರು, ಏನೋ ಒಂದು ಕಾರಣದಿಂದ ಅಡ್ಜಸ್ಟ್ ಆಗಲಿಲ್ಲ, ಮಗಳನ್ನು ತುಂಬ ಮುದ್ದಾಗಿ ಸಾಕಿದ್ರು. ಸಹಜವಾಗಿ ತಂದೆಗೆ ಮಗಳ ಮೇಲೆ ತುಂಬ ಪ್ರೀತಿ ಇರುತ್ತೆ, ಮುದ್ದಾಗಿ ಸಾಕಿದಾಗ ಏನೋ ಒಂದು ವಿಷಯಗಳು ಅಡ್ಜಸ್ಟ್ ಆಗಿಲ್ಲ. ಆಮೇಲೆ ಅಲ್ಲಿಂದ ಬಿಡಿಸ್ಬಿಟ್ಟು 6 ತಿಂಗಳಲ್ಲೇ ಇನ್ನೊಂದು ಮದುವೆ ಮಾಡಿದ್ರು. ಅಲ್ಲಿಂದ ಅವ್ರನ್ನ ವಿಚ್ಛೇದನ ಕೊಡಿಸ್ಬಿಟ್ಟು ಇದೇ ಲಾಯರ್ ಹತ್ರ ಬಂದು ಇನ್ನೊಂದು ಮದುವೆ ಮಾಡಿದ್ರು. ಆ ಮದುವೆ ಮಾಡಿ 6 ತಿಂಗಳಿಗೆ ಮತ್ತೆ ಸಮಸ್ಯೆಗಳು ಶುರುವಾಯಿತು. ಮತ್ತೆ ಬಂದು ಇದೇ ಲಾಯರ್ ಹತ್ರನೇ ಮತ್ತೆ ಅವರು ಡಿವೋರ್ಸ್ ಕೊಡಿಸ್ಕೊಂಡ್ರು. ಅಷ್ಟು ಆದರೂ ಆ ತಂದೆಗೆ ಗೊತ್ತಾಗಲಿಲ್ಲ, ನನ್ನ ಮಗಳ ಪ್ರಬುದ್ಧತೆ ಇನ್ನೂ ಕಡಿಮೆ ಇರೋದ್ರಿಂದ, ಅಷ್ಟೊಂದು ಮೆಚ್ಯೂರಿಟಿ ಇಲ್ಲದೆ ಇರೋದ್ರಿಂದ ಚಿಕ್ಕ ಪುಟ್ಟ ವಿಷಯಗಳನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಅವಳ ಕೈಲಿ ಆಗ್ತಿಲ್ಲ. ಯಾಕೆಂದರೆ ಅತಿಯಾದ ಮೋಹ, ನನ್ನ ಮಗಳು ತಪ್ಪಿರಬಹುದು, ಅವಳಿನ್ನೂ ಸ್ವಲ್ಪ ಮೆಚ್ಯೂರ್ ಆಗಬೇಕು, ಪಕ್ವವಾಗಬೇಕು ಅನ್ನೋವಂಥ ಭಾವನೆ ತಂದೆಗೆ ಬರ್ತಾನೆ ಇಲ್ಲ. ಅತಿಯಾದ ಮೋಹದಲ್ಲಿ ಕಣ್ಣು ಮುಚ್ಚಿಬಿಟ್ಟಿದ್ದಾರೆ, ಬ್ಲೈಂಡ್ ಆಗಿಬಿಟ್ಟಿದ್ದಾರೆ ಮಗಳ ಪ್ರೀತಿಯಲ್ಲಿ. ಆಮೇಲೆ ಅಲ್ಲಿಂದನೂ ವಿಚ್ಛೇದನ ಕೊಡಿಸಿ ಇನ್ನೊಬ್ಬರ ಜೊತೆ ಅವ್ರು ಮದುವೆ ಮಾಡಿದ್ರು.
ಅದೂ ಕೂಡ ಪರ್ಫೆಕ್ಟ್ ಆಗಿದೆಯಾ? ಅಲ್ಲೂ ಕೂಡ ಎಲ್ಲನೂ 100% ಪರ್ಫೆಕ್ಟ್ ಅಂತ ಸಿಗೋದು ಕಲ್ಪನೆ ಅಂತ ಹೇಳಿದ್ದೀನಿ. ಪ್ರತಿಯೊಂದರಲ್ಲೂ ಜೀವನದಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋದು ನಮಗೆ ಇರಲೇಬೇಕು. ಅಲ್ಲೂ ಕೂಡ ಎಲ್ಲನೂ ಎವ್ರಿಥಿಂಗ್ ಪರ್ಫೆಕ್ಟ್ ಅನ್ನೋದೇನಿಲ್ಲ, ಎಲ್ಲನೂ ಸರಿಯಾಗಿದೆ ಅಂತ ಹೇಳೋಕ್ಕಾಗ್ತಿಲ್ಲ. ತುಂಬ ಸಮಸ್ಯೆಗಳಲ್ಲೂ ಕೂಡ ಇದೆ. ಆದರೆ ಅಡ್ಜಸ್ಟ್ ಮಾಡಿಕೊಂಡು ಇರಬೇಕಾಗಿದೆ. ಹೀಗೆ ಮಾಡ್ತಾ ಹೋದರೆ ಎಷ್ಟು ಮದುವೆಗಳನ್ನು ಮಾಡ್ತಾರೆ? ಒಂದು ಎರಡಕ್ಕಿಂತ ಬೆಟರ್ ಅಂತ ಅವ್ರಿಗೆ ಅನಿಸಿದೆ. ಯಾಕೆ ಅಂತಂದರೆ ಈ ಒಂದು ಎರಡಕ್ಕಿಂತ ಸ್ವಲ್ಪ ಮೆಚುರಿಟಿ ಅಲ್ಲಿ ಏಜ್ ಹೋಗ್ತಾ ಹೋಗ್ತಾ ಸ್ವಲ್ಪ ಮೆಚುರಿಟಿ ಬಂದಿದೆ, ಹಾಗಾಗಿ ಅವ್ರಿಗದು ಸರಿ ಅಂತ ಅನ್ನಿಸ್ತಾ ಇದೆ. ಆದರೆ ಅಲ್ಲೂ ಕೂಡ ಎಲ್ಲನೂ ಸರಿಯಾಗಿಲ್ಲ. ಅಡ್ಜಸ್ಟ್ ಮಾಡಿಕೊಂಡೇ ಇರಬೇಕು ಅಂದಮೇಲೆ ಮೊದಲನೇದರಲ್ಲೇ ಮಾಡ್ಕೋಬಹುದಲ್ವ? ಸುಮ್ಮನೆ 1 2 3 4 ಅಂತ ಟ್ರೈ ಮಾಡಿ ಜೀವನವನ್ನೆಲ್ಲ ಬದುಕನ್ನೆಲ್ಲ ರಾಡಿ ಮಾಡ್ಕೊಳ್ಳೋದು ಯಾಕೆ? ಏನು ಮಾಡಬಹುದು ಅನ್ನೋದನ್ನು ಯೋಚನೆ ಮಾಡಿಕೊಂಡು ಇಲ್ಲೇ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಮೊದಲನೇ ಸಂಬಂಧದಲ್ಲೇ ಮಾಡಿಕೊಂಡ್ರೆ ಎಲ್ಲ ವಿಷಯದಲ್ಲೂ ನಮಗೆ ಮರ್ಯಾದೆ, ಸಂತೋಷ, ನೆಮ್ಮದಿ ಸಿಗೋದಕ್ಕೆ ಸಾಧ್ಯ ಇದೆ. ಒಬ್ಬರು ಕಲಾವಿದರು, ನಮ್ಮ ಇಂಡಸ್ಟ್ರಿಯಲ್ಲೇ ಇರೋ ಅಂಥವರು, ಅವರು ಅವರ ಜೀವನದ ಬಗ್ಗೆ ಹೇಳುವಾಗ ಅವರೇ ಇದನ್ನು ಹೇಳ್ಕೊಂಡಿದ್ರು. 3 ಮದುವೆಗಳನ್ನು ಆಗಿದ್ದಾರೆ. ಅವರಿಗೆ ಕೊನೆಗೂ ಮೂರನೇ ಮದುವೆಯಲ್ಲೂ ಕೂಡ ಪರ್ಫೆಕ್ಟ್ ಜೋಡಿ ಅನ್ನೋದು ಸಿಗಲಿಲ್ಲ. ಆ ನೆಮ್ಮದಿ ಅನ್ನೋದು ಏನವ್ರು ಹುಡುಕ್ತಾ ಇದ್ರು ಅದು ಸಿಗಲಿಲ್ಲ. ಅವರೇ ಹೇಳ್ಕೊಂಡಿದ್ದು ಒಂದು ಕಡೆ ಇಂಟರ್ವ್ಯೂ ಅಲ್ಲಿ, ನಾನು ಒಂದು ನೆಮ್ಮದಿಯನ್ನು ಹುಡುಕೊಂಡು ಇಲ್ಲಿ ಚೆನ್ನಾಗಿರ್ತೀನಿ ಇಲ್ಲಿ ಚೆನ್ನಾಗಿರ್ತೀನಿ ಹುಡುಕೊಂಡು ಹೋಗೋದಕ್ಕಿಂತ 3 4 ಮದುವೆಗಳಾಗ್ತಾನೆ ಹೋದೆ, ನನಗೇನು ಪ್ರಯೋಜನ ಆಗಲಿಲ್ಲ. ಈ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದೇ ಆಗಿದ್ದರೆ ನಾನು ಮೊದಲನೇ ಸಂಬಂಧದಲ್ಲೇ ಮಾಡ್ಕೋಬಹುದಾಗಿತ್ತು ಅಂತ ಹೇಳ್ಕೊಂಡಿರೋದಿದೆ. ಈ ಥರ ತುಂಬ ವಿಷಯಗಳು ನಮ್ಮ ಸುತ್ತಮುತ್ತಲು ನೋಡ್ತಾ ಇರ್ತೀವಿ. ಹಾಗಾಗಿ ಸ್ವಲ್ಪ ಸಹನೆ ನಾವು ವಹಿಸಿದ್ರೆ ನಾವು ಎಲ್ಲನೂ ಮಾಡೋದಕ್ಕೆ ಸಾಧ್ಯ. ಜಗಳ ಯಾವ ಕಾರಣಕ್ಕೆ ಬರುತ್ತೆ ಅನ್ನೋದನ್ನು ನಾವು ಫಸ್ಟು ಹುಡುಕಬೇಕು. ಆ ಜಗಳ ಬಂದಾಗ ಸಾಧ್ಯವಾದಷ್ಟು ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನಮ್ಮ ಕಡೆಯಿಂದ ತಪ್ಪು ಇರಬಾರ್ದು, ಎದುರುಗಡೆ ಇರೋರ ಹತ್ರ ತಪ್ಪು ಇದ್ದರೆ, ಇದು ಗಂಡು ಹೆಣ್ಣು, ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಸಂಬಂಧ ಪಡುತ್ತೆ. ಯಾರೋ ಒಬ್ಬರಿಗೆ ನಾನು ಹೇಳ್ತಾ ಇಲ್ಲ, ಇವರು ಗಂಡನ ಬಗ್ಗೆ ಕೇಳಿದ್ದಾರೆ, ವೈಸ್ ವರ್ಸ. ಇದೇ ಕೂಡ ನಾನು ಹೇಳೋ ಪ್ರತಿಯೊಂದು ವಿಷಯನೂ ಗಂಡನಿಗೂ ಕೂಡ ಅಪ್ಲೈ ಆಗುತ್ತೆ. ಗಂಡಸರು ಕೂಡ ಇದನ್ನು ಫಾಲೋ ಮಾಡಿ ಈ ವಿಷಯಗಳನ್ನು ಅಳವಡಿಸ್ಕೊಳ್ಬಹುದು. ಯಾವ ಕಾರಣಕ್ಕೆ ಬರುತ್ತೆ ಅಂತ ನೋಡಬೇಕು. ಹೇಳಿ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಚೆನ್ನಾಗಿ ಅದನ್ನು ಸರಿ ಮಾಡ್ಕೊಳ್ಳೋಂಥ ವಾತಾವರಣ ಇದ್ದಲ್ಲಿ ಸರಿ ಮಾಡ್ಕೋಬೇಕು. ಇಲ್ಲ ಅಂದಾಗ ಆ ಮಾತನ್ನು ಮುಂದುವರಿಸೋದಕ್ಕಿಂತ ಮೌನವಾಗಿರೋದೇ ತುಂಬ ಉತ್ತಮ. ಜಗಳ ಅಂತ ಆಗುವಾಗ ಸಹಜವಾಗಿ ಜಗಳ ಆದಾಗ ಏನು ಮಾಡ್ತಾರೆ, ಗಂಡಂದ್ರಾಗಲಿ ಹೆಂಡತಿಯರಾಗಲಿ ಅವರನ್ನು ಬೈಯೋದು ಅಥವಾ ಅವ್ರ ಮನೆಯವರನ್ನು ಬೈಯೋದು, ಇದೇ ಜಾಸ್ತಿ ನಡೆಯುವಂಥ ವಿಷಯ. ಈ ಗಂಡ ಆಗಿರೋನ್ ಹೆಂಡತಿನ, ಹೆಂಡತಿ ಆಗಿರೋನ್ ಗಂಡನ ಬೈಬಹುದು, ಅಥವಾ ನಿಮ್ಮ ಮನೆಯವರು ಸರಿ ಇಲ್ಲ, ನಿಮ್ಮ ತಂದೆ ತಾಯಿ ಸರಿ ಇಲ್ಲ ಅಂತ ಬೈಬಹುದು. ಅದು ಬೈದ ತಕ್ಷಣವೇ ಅವರು ಅದೇ ಆಗಿ ಹೋಗ್ಬಿಡಲ್ಲ. ಇಲ್ಲಿ ನಾವು ತುಂಬ ಜ್ಞಾನದಿಂದ, ವಿವೇಕದಿಂದ ಒಂದು ಸ್ಟೆಪ್ಪನ್ನು ತಗೋಬೇಕು, ಹೆಜ್ಜೆ ಇಡಬೇಕು. ಅವರು ಏನೇ ಅಂದ್ಕೊಂಡ್ರು ಅವ್ರು ಹೇಳಿದ ತಕ್ಷಣ ನಾವಾಗಲಿ ನಮ್ಮ ಮನೆಯವರಾಗಲಿ ಅದೇ ಆಗಿಬಿಡಲ್ಲ. ಹಾಗಾಗಿ ನಾವು ವಿವೇಕದಿಂದ ವರ್ತಿಸಿದಾಗ ನಾವು ಸಾಧ್ಯವಾದಷ್ಟು ಒಳ್ಳೆ ರೀತಿಯಲ್ಲಿ ಅವರಿಗೆ ತಿಳಿಸಿಕೊಡೋದಕ್ಕೆ ಪ್ರಯತ್ನ ಪಡಬೇಕು. ಆ ಒಂದು ವಾತಾವರಣ ಇಬ್ಬರಲ್ಲಿ ಇಲ್ಲ, ಅಂಥ ಒಂದು ಸಂಬಂಧ, ಚರ್ಚಿಸುವಂಥ ಸಂಬಂಧ ಆಗಲಿ, ಅಷ್ಟೊಂದು ಮೆಚ್ಯೂರಿಟಿ ಆಗಲಿ ಇಬ್ಬರಲ್ಲೂ ಇಲ್ಲ ಅಂದಾಗ ನಾವು ಮೌನ ವಹಿಸ್ಬಿಡೋದು ಒಳ್ಳೆಯದು. ಹಾಗಂತ ನಮಗೆ ಅವ್ರ ಮೇಲೆ ಕೋಪ ಇರುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆ ಕೋಪದಲ್ಲಿ ನಾವು ಯಾವುದೇ ಕರ್ತವ್ಯ ಭ್ರಷ್ಟರಾಗಬಾರ್ದು. ಅಂದರೆ ಅವರ ಪರವಾಗಿ ನಿಮ್ಮ ಒಂದು ದಿನನಿತ್ಯದ ಒಂದಷ್ಟು ಕರ್ತವ್ಯಗಳಿರುತ್ತೆ ಅಂದ್ಕೊಳ್ಳಿ. ಅಡುಗೆ ಮಾಡಿಕೊಡೋದಾಗಲಿ, ಅವ್ರಿಗೆ ಒಂದು ಟ್ಯಾಬ್ಲೆಟ್ ಕೊಡೋದು, ಮಾತ್ರೆ ಕೊಡೋದಾಗಲಿ, ಅವರನ್ನು ನೋಡ್ಕೊಳ್ಳೋದಾಗಲಿ, ವೈಸ್ ವರ್ಸ ಇದು ಇಬ್ಬರಿಗೂ ಅನ್ವಯಿಸುತ್ತೆ. ಈ ಥರ ಏನಾದರೂ ದಿನನಿತ್ಯ ನೀವು ಮಾಡುವಂಥ ಕರ್ತವ್ಯಗಳಿದ್ದರೆ ಅದು ಯಾವುದನ್ನೂ ನೀವು ಬಿಡಬಾರ್ದು. ಅದನ್ನೆಲ್ಲ ಚಾಚು ತಪ್ಪದೆ ಸರಿಯಾಗಿ ಅದೇ ಸಮಯಕ್ಕೆ ಮುಂಚೆ ಹೇಗೆ ಮಾಡ್ತಿದ್ರೋ ಹಾಗೆ ನಿಭಾಯಿಸಬೇಕು. ಆದರೆ ಮೌನ ವಹಿಸಬೇಕು. ಹೇಳಿದ್ರೆ ತಿಳ್ಕೊಳ್ಳುವಷ್ಟು ಬುದ್ಧಿ ಆಗಲಿ, ಶಕ್ತಿ ಆಗಲಿ, ಸಾಮರ್ಥ್ಯ ಅವರಲ್ಲಿ ಇಲ್ಲ ಅಂದಾಗ ನೀವು ಮೌನವಾಗಿದ್ದು ಬಿಡೋದು. ನಿಮ್ಮ ಕರ್ತವ್ಯನ ಕರೆಕ್ಟಾಗಿ ಮಾಡ್ತಾ ಇದ್ದರೆ ನಿಮ್ಮ ಆಚರಣೆಯಿಂದ ಅವರು ಖಂಡಿತ ಬದಲಾಗೇ ಆಗ್ತಾರೆ. ಇದು 100%. ಇದನ್ನು ಟ್ರೈ ಮಾಡಿ ನೋಡಿ. ಯಾರೂ ಕೂಡ ನಮ್ಮ ಆಚರಣೆ ಸರಿಯಾಗಿರುವಾಗ ಯಾರೂ ಅದನ್ನು ಮಾತಾಡೋಕ್ಕೆ ಅವರಿಗೆ ನೈತಿಕವಾದ ಧೈರ್ಯ ಕೂಡ ಬರೋದಿಲ್ಲ. ನಮ್ಮಲ್ಲಿ ತಪ್ಪು ಇಲ್ಲ ಅಂದಾಗ ಅವರು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿಂದ ನಿಮ್ಮ ಸಂಬಂಧ ಬದಲಾಗ್ತಾ ಹೋಗುತ್ತೆ. ಅವರು ಖಂಡಿತ ಬದಲಾಗ್ತಾರೆ. ಆ ಬದಲಾವಣೆಯಿಂದಾಗಿ ನಿಮ್ಮ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಆಗತ್ತೆ. ಇದನ್ನೆಲ್ಲ ನೀವೆಲ್ಲರೂ ಪ್ರಾಕ್ಟೀಸ್ ಮಾಡಿ ನೋಡಿ. ಇದು ಇನ್ನೂ ತುಂಬ ವಿವರವಾಗಿ ಈ ವಿಷಯದಲ್ಲಿ ಹೇಳೋದಿದೆ ನನಗೆ. ಸಮಯದ ಅಭಾವದಿಂದ ನಾನು ಮುಂದಿನ ಪ್ರಶ್ನೋತ್ತರಗಳಲ್ಲಿ ಇನ್ನೊಂದಷ್ಟು ವಿಷಯಗಳನ್ನು ನಿಮಗೆ ಹೇಳ್ತೀನಿ. ಸಹನೆ ವಹಿಸೋದು, ಮೌನ ವಹಿಸೋದು, ಕರ್ತವ್ಯ ಭ್ರಷ್ಟರಾಗದೇ ಇರೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಹಾಗೆ ಈ ಹಿಂದಿನ ಸಂಚಿಕೆಗಳಲ್ಲಿ ನಾನು ಷೋಡಶ ಸಂಸ್ಕಾರಗಳು, 16 ಸಂಸ್ಕಾರಗಳಲ್ಲಿ ವಿವಾಹ ಸಂಸ್ಕಾರದಲ್ಲಿ ಬರೋ ಸಪ್ತಪದಿಯ ಬಗ್ಗೆ ವಿವರವಾಗಿ ಹೇಳಿದ್ದೀನಿ. ಅವೆಲ್ಲವನ್ನು ನೋಡಿ ನೀವು ಫಾಲೋ ಮಾಡಿದ್ದೇ ಆದರೆ, ಅದನ್ನು ಕೂಡ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ 100% ಇದು ಸಕ್ಸಸ್ ಆಗುತ್ತೆ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನೊಂದಷ್ಟು ಆಚರಣೆಗಳಿದೆ, ನಾನು ಖಂಡಿತ ಎಲ್ರಿಗೂ ಹೇಳ್ತೀನಿ. ಹಾಗೂ ಇನ್ನೊಬ್ಬರು ಪ್ರಶ್ನೆ ಕೇಳಿದ್ದೀರಾ, ಅವ್ರಿಗೂ ಆಯಿತು, ಇಷ್ಟೊತ್ತು ನಾನು ಹೇಳಿರೋ ಎಲ್ಲರಿಗೂ ಆಯಿತು. ಇನ್ನೊಬ್ಬರು ಪ್ರಶ್ನೆ ಕೇಳಿದ್ದೀರಾ, ಜನಸಾಮಾನ್ಯರು ಮಾಡಬೇಕಾದಂಥ, ಆಚರಿಸಬೇಕಾದಂಥ ಕೆಲವು ಆಚರಣೆಗಳನ್ನು, ಕರ್ತವ್ಯಗಳನ್ನು ಹೇಳಿ ಅಂತ ಒಬ್ಬರು ಕೇಳಿದ್ದಾರೆ. ಅದಕ್ಕೆ ಏನು ಅಂತಂದರೆ, ಪ್ರತಿಯೊಬ್ಬರು ಸಾಧ್ಯ ಆದಷ್ಟು 5 ನಿಮಿಷ ಧ್ಯಾನ ಮಾಡೋದಕ್ಕೆ ಪ್ರಯತ್ನ ಪಡಿ. 5 ನಿಮಿಷದಿಂದ ಕ್ರಮೇಣ ಅದನ್ನು ಜಾಸ್ತಿ ಮಾಡ್ತಾ ಹೋಗಿ. ಧ್ಯಾನ ಮಾಡೋದು ತುಂಬ ಉತ್ತಮ, ಪ್ರತಿಯೊಬ್ಬರಿಗೂ ಕೂಡ, ಮಕ್ಕಳಿಂದ ಹಿಡಿದು ಇದನ್ನು ಎಲ್ಲರೂ ಮಾಡಬಹುದು. ಎರಡನೆಯದಾಗಿ ದೈನಿಕ ಅಗ್ನಿಹೋತ್ರ ಅಂತ ಬರುತ್ತೆ. ಸಾಧ್ಯವಾದಲ್ಲಿ ಮುಂದಿನ ಸಂಚಿಕೆಗಳಲ್ಲಿ ಈ ದೈನಿಕ ಅಗ್ನಿಹೋತ್ರದ ವಿಧಿಯನ್ನು ನಾನು ಶೂಟ್ ಮಾಡಿ ಹಾಕ್ತೀನಿ. ಆ ಸಂಚಿಕೆನ ನೋಡಿಕೊಂಡು ದೈನಿಕ ಅಗ್ನಿಹೋತ್ರ ಎಲ್ಲರೂ ಮನೆಯಲ್ಲಿ ಮಾಡಬೇಕು. ಅದಕ್ಕೆ ಕೆಲವು ವಿಧಿವಿಧಾನಗಳಿದೆ. ಇದೇ ಗಿಡಮೂಲಿಕೆಗಳನ್ನ ಹಾಕಬೇಕು, ತುಪ್ಪ ಹಾಕಬೇಕು ಅನ್ನೋದು. ಇದು ಸಮಾಜದ ಹಿತದಲ್ಲಿರೋದ್ರಿಂದ, ಇದನ್ನು ಮಾಡೋದ್ರಿಂದ ಎಲ್ಲರ ಮನಸ್ಸು ಮತ್ತು ಮನೆಯಲ್ಲೂ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಕಾಣಕ್ಕೆ ಸಾಧ್ಯ ಆಗುತ್ತೆ. ಈ ಎರಡು ಕೆಲಸಗಳನ್ನು ತಪ್ಪದೆ ಎಲ್ಲರೂ ಮಾಡೋದಕ್ಕೆ ಪ್ರಯತ್ನ ಪಡಿ ಅನ್ನೋದನ್ನು ನಾನು ಹೇಳ್ತೀನಿ, ಜನಸಾಮಾನ್ಯರಿಗೆ ಇರುವಂಥದ್ದಿದು. ಇನ್ನೊಂದು, ಈ ಜಗಳ ಮಾಡೋರು ಅಂತ ಹೇಳಿದ್ನಲ್ಲ, ಅವರಿಗೂ ಕೂಡ ನಾನು ಒಂದು ಸಲಹೆ ಏನು ಕೊಡ್ತೀನಿ ಅಂದರೆ, ದಯವಿಟ್ಟು ಧ್ಯಾನ ಮಾಡಿ.
ಧ್ಯಾನ ಮಾಡುವಾಗ ನಿಮ್ಮ ಪಾರ್ಟ್ನರ್ ಏನಿರ್ತಾರೋ, ಗಂಡನ ಜೊತೆ ಜಗಳ ಇದ್ದರೆ ಗಂಡನ, ಹೆಂಡತಿಯಾಗಿದ್ದರೆ ಹೆಂಡತಿನ, ಎಷ್ಟೇ ಕೋಪ ಇದ್ರೂ ಅವರ ಬಗ್ಗೆ ಒಳ್ಳೆಯದನ್ನೇ ಬಯಸಿ ನಾವು ನಮ್ಮ ಜೀವನನ ತುಂಬ ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ ಅನ್ನೋರು ಯಾರೇ ಆಗಿದ್ದರೂ, ಅವರ ಮೇಲೆ ಎಷ್ಟೇ ಕೋಪ ಇದ್ದರೂ ಕೂಡ ಅವರನ್ನೂ ಕೂಡ ನಿಮ್ಮ ಜೊತೆಗೆ ಕೂರಿಸಿಕೊಂಡು ಧ್ಯಾನ ಮಾಡಿ, ಧ್ಯಾನಕ್ಕೆ ಅವರನ್ನು ಕರೀರಿ. ನೀವು ಅವ್ರಿಗೂ ಒಳ್ಳೆಯದಾಗಲಿ ಅನ್ನೋ ಹಿತದೃಷ್ಟಿಯಿಂದ, ಒಳ್ಳೆ ಉದ್ದೇಶದಿಂದ, ನಮ್ಮ ಜೀವನ ಸರಿ ಹೋಗುತ್ತೆ ಅನ್ನೋ ಉದ್ದೇಶದಿಂದ ಮಾಡುವಾಗ ಖಂಡಿತ ಅವರನ್ನು ಕೂಡ ಧ್ಯಾನಕ್ಕೆ ನಿಮ್ಮ ಜೊತೆನೇ ಕೂರಿಸ್ಕೊಳ್ಳಿ, ಅವ್ರನ್ನ ಇನ್ವೈಟ್ ಮಾಡಿ ಕರೀರಿ. ಬಂದರೆ ಖಂಡಿತ ಜೊತೆ ಕೂರಿಸ್ಕೊಂಡು ನಿಮ್ಮ ಒಳ್ಳೆಯದಕ್ಕೇ ನಾವಿಬ್ಬರು ನಮ್ಮ ಜೀವನಕ್ಕಾಗಿಯೇ ಈ ಧ್ಯಾನ ಮಾಡೋಣ ಬನ್ನಿ ಅಂತ ಹೇಳಿ. ಬಂದಿಲ್ಲ ಕೋಪ ಮಾಡಿಕೊಂಡ್ರು ಅಂದರೆ ಅದೇ ಅವ್ರ ವಿಚಾರ, ಆದರೆ ನೀವು ನಿಮ್ಮ ಪ್ರಯತ್ನನ ಬಿಡಬೇಡಿ. ಪ್ರತಿದಿನ ಧ್ಯಾನ ಮಾಡುವಾಗ ಅವ್ರನ್ನ ಕರೀರಿ, ಒಂದಲ್ಲ ಒಂದು ದಿನ ಅವ್ರು ಖಂಡಿತ ಬರ್ತಾರೆ. ಪ್ರೀತಿ ಅನ್ನೋದಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ, ಪ್ರೀತಿಯಿಂದ ನಾವು ಯಾರನ್ನು ಬೇಕಾದರೂ ಗೆಲ್ಲಬಹುದು, ದೇವರನ್ನೇ ಸೋಲಿಸಬಹುದು ಅನ್ನೋ ಮಾತಿದೆ. ಹಾಗಾಗಿ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೇ ಆದರೆ ಬದಲಾವಣೆ ಅನ್ನೋದು ಖಂಡಿತ ಬರುತ್ತೆ. ನಿಮ್ಮೆಲ್ಲರ ಪ್ರಶ್ನೆಗಳಿಗೂ ಸಮಂಜಸವಾಗಿ ಉತ್ತರ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ, ಇನ್ನೂ ಏನಾದರೂ ಕೇಳಬೇಕು ಅನ್ನೋದಿದ್ದರೆ ಖಂಡಿತ ಕಮೆಂಟ್ಸ್ ಮಾಡಿ, ಅವರೆಲ್ಲರಿಗೂ ಅರ್ಥ ಆಗೋ ಹಾಗೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಕೆಲವೊಂದಷ್ಟು ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.